ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜು ವತಿಯಿಂದ ಅದ್ದೂರಿ ಚೇತನೋತ್ಸವವನ್ನು ಆಚರಣೆ ಮಾಡಲಾಯಿತು. ವಿಶೇಷವೇನೆಂದರೆ, ಕಾಮಿಡಿ ಕಿಲಾಡಿ ಕಲಾವಿದರ ಹಾಸ್ಯ ಮನೋರಂಜನೆಗೆ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜು ವಿದ್ಯಾರ್ಥಿಗಳು ಫುಲ್ ಫಿದಾ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರ ಕವಾಡಿ ಮಠದಲ್ಲಿ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜಿನ ಚೇತನೋತ್ಸವವನ್ನು ಎರಡ್ ಸಾವಿರದ ಇಪ್ಪತ್ತಾರು ಕಾಲೇಜಿನ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕ ಎನ್ ಶ್ರೀನಿವಾಸ್, ನಗರಸಭೆ ಅಧ್ಯಕ್ಷರಾದ ಗಣೇಶ್, ಪ್ರಾಂಶುಪಾಲರಾದ ಮಹದೇವಯ್ಯ ಮತ್ತು ಕಾಮಿಡಿ ಕಿಲಾಡಿ ವಾಣಿಗೌಡ ಮತ್ತು ಗಜೇಂದ್ರ ಎಲ್ಲರೂ ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾಲೇಜು ವತಿಯಿಂದ ಬಂದಂತಹ ಗಣ್ಯ ವ್ಯಕ್ತಿಗಳಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ತದನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಾಮಿಡಿ ಕಿಲಾಡಿಗಳಾದ ವಾಣಿಗೌಡ, ನಮಗೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿರುತ್ತಾರೆ. ಆದರೆ ಇಲ್ಲಿ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನಮ್ಮನ್ನು ಆಹ್ವಾನ ಮಾಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಈ ವಾರ್ಷಿಕೋತ್ಸವವನ್ನು ನೋಡಿ ನಮ್ಮ ಹಳೆಯ ಕಾಲೇಜು ದಿನಗಳೆಲ್ಲ ನೆನಪಾಯಿತು. ನೆಲಮಂಗಲದ ಕಡೆ ಬಂದಾಗೆಲ್ಲ ಈ ಕಾಲೇಜಿನ ಹೆಸರನ್ನು ನಾವು ಕೇಳಿದ್ದೇವೆ. ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜಿನ ವಿದ್ಯಾಭ್ಯಾಸ ಪಡೆಯುತ್ತಿರುವ ವಿದ್ಯಾರ್ಥಿಗಳು ತುಂಬಾ ಅದೃಷ್ಟವಂತರು. ಈ ಕಾಲೇಜಿನಲ್ಲಿ ತುಂಬಾ ರೀತಿಯ ಸೌಲಭ್ಯಗಳಿವೆ. ನಾನು ಪೋಷಕರಿಗೆ ಹೇಳುವುದು ಒಂದೇ, ಈ ಕಾಲೇಜಿನಲ್ಲಿ ಎಲ್ಲ ರೀತಿಯ ವರ್ಗದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪಡೆಯುತ್ತಿದ್ದಾರೆ. ಪ್ರವೇಶ ಶುಲ್ಕ ವಿಚಾರದಲ್ಲೂ ತುಂಬಾ ಕಡಿಮೆ ಶುಲ್ಕವನ್ನು ಈ ಕಾಲೇಜಿನವರು ಪಡೆದುಕೊಳ್ಳುತ್ತಿದ್ದಾರೆ. ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತಿದೆ ಎಂದರೆ ಅದು ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜಿನಲ್ಲಿ ಮಾತ್ರ ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜು ಪ್ರಾಂಶುಪಾಲರಾದ ಮಹದೇವಯ್ಯ, ನಮ್ಮ ಉದ್ದೇಶ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸುವುದು. ನಮ್ಮ ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನೆಲಮಂಗಲದ ಶಾಸಕ ಎನ್ ಶ್ರೀನಿವಾಸ್ ರವರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ನೂರು ಅಂಕಗಳಿಗೆ ಎಂಬತ್ತೈದು ಅಂಕ ಪಡೆದ ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದ್ದೇವೆ. ಮೊದಲು ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಮಾತ್ರ ನಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಇವತ್ತಿನ ದಿನ ಮುನ್ನೂರು ಜನ ವಿದ್ಯಾರ್ಥಿಗಳನ್ನು ವಿದ್ಯಾಚೇತನ ಟೆಕ್ನೋ ಪಿಯು ಕಾಲೇಜು ಹೊಂದಿದೆ. ಇದಕ್ಕೆ ಕಾರಣ ಎಲ್ಲ ಪೋಷಕರು ಮತ್ತು ನಮ್ಮ ಕಾಲೇಜಿನಲ್ಲಿ ನೀಡುತ್ತಿರುವ ಉನ್ನತ ಶಿಕ್ಷಣದಿಂದ ಮಾತ್ರ. ಪ್ರತಿಷ್ಠಿತ ಹತ್ತು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಸೀಟು ಪಡೆದುಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಮನೋರಂಜನೆ ಆಗಲಿ ಎಂದು ಕಾಮಿಡಿ ಕಿಲಾಡಿಗಳನ್ನು ಕರೆಸಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕಾರ್ಯಕ್ರಮ ಉದ್ದೇಶ ಕಾಲೇಜು ವಾರ್ಷಿಕೋತ್ಸವ ಮತ್ತು ಮೇನ್ ಆಗಿ ಏನಪ್ಪಾ ಅಂದ್ರೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ.
ಪ್ರಧಾನ ಸೊ I ಟಿನೇ ಬಹಳ ಜರುರಿ. I ಟಿಯಲ್ಲಿ ಹ್ಯೂಮನ್ ಡೆಪ್ತ್ ಐತಲ್ಲ, ಅದ್ರಲ್ಲಿ ಲೇಆಫ್ಸ್ಗಳು ಜಾಸ್ತಿ ಇದೆ.
ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಮಾರ್ಕ್ಸ್ಗಿಂತ ಸ್ಕಿಲ್ ಸಿಗುತ್ತೆ.
ಈ ಒಂದು ಉದ್ದೇಶ, ನಮ್ಮ ಕಾಲೇಜಿನ ಉದ್ದೇಶ ಏನು ಅಂತಂದ್ರೆ, ಆ, ಹೆಚ್ಚಿನ Sir M B B S ಕಷ್ಟ ಇರುತ್ತೆ ಸರ್, ಇಂಜಿನಿಯರಿಂಗ್ ಈಸಿ ಇರುತ್ತಾ?
ಸೊ ಎಲ್ಲಾ ಸೆಕ್ಟರ್ ಅಲ್ಲೂ ಅಷ್ಟೇ. ಇಲ್ಲ, ಬಹಳ ಜನ ಹೇಳ್ತಾರೆ, ವಿದ್ಯಾರ್ಥಿಗಳು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಗುರುತಿಸಿ ಆ ಸನ್ಮಾನ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮದ ಉದ್ದೇಶ ಆಗಿತ್ತು.
ಇಂಜಿನಿಯರಿಂಗ್ ಕಷ್ಟನೇ. ಇಂಜಿನಿಯರಿಂಗ್ ಅಲ್ಲಿ ಬರೀ ಡಿಗ್ರಿ ತಗೊಂಡು ನಿಮ್ಗೆ ಮಾಡ್ತೀನಿ ಅಂತ ಅಂದ್ರೆ ಏನೂ ಆಗಲ್ಲ.
ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹೆಸರನ್ನ ಕೊಟ್ಟು ಚೈತನ್ಯೋತ್ಸವ ಚೇತನೋತ್ಸವ ಅಂತಕ್ಕಂಥ ಹೆಸರನ್ನ ಕೊಟ್ಟು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
So you need some skill. So ಅವಾಗ ತಾನೇ ಕಂಪ್ನಿ ತಗೊಳೋದು.
ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸರವರು ಆಗಮಿಸಿದ್ರು.
ಕಂಪ್ನಿ ಹೆಂಗ್ ತಗೊಳುತ್ತೆ ಅಂತಂದ್ರೆ, ಕಂಪ್ನಿಯಿಂದ ನಿನಗೆ ಎಷ್ಟು ಲಾಭ ಅನ್ನೋಕ್ಕಿಂತ ಕಂಪ್ನಿ ನಿನ್ನ ಹತ್ರ ಎಷ್ಟು ದುಡಿಸ್ಕೋಬೇಕು ಅನ್ನೋದು ನೋಡುತ್ತೆ ಫಸ್ಟ್ ಯಾವಾಗಲೂ.
ಆಗಮಿಸಿ ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ಶುಭ ಹಾರೈಸಿದ್ದಾರೆ. ಅವರು ಹಮ್ಮಿಕೊಂಡಿರ್ತಕ್ಕಂಥ ಈಗ ಶನಿವಾರ ಹಮ್ಮಿಕೊಂಡಿರ್ತಕ್ಕಂಥ ಮೂರ್ ಸಾವಿರದ ಒಂಬೈನೂರ ಐವತ್ತು ವಿದ್ಯಾರ್ಥಿಗಳಿಗೆ ಏನು ಪ್ರತಿಭಾ ಪುರಸ್ಕಾರ ಆಯ್ಕೆ ಮಾಡ್ಕೊಂಡಿದ್ದಾರೋ, ನಮ್ಮ ಕಾಲೇಜಿನ ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ಕಾರ್ಯಕ್ರಮದಲ್ಲೂ ಸಹ ಪ್ರತಿಭಾನ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಲಿದ್ದಾರೆ.
ಸೊ ಆ ಥರ. ಸೊ ಬಹಳ ಜನ ಲೈಕ್ ಕೇಳ್ಕೊಂತ ಇದ್ರೆ, ಇನ್ ಕೇಸ್ ಇಂಟ್ರೆಸ್ಟೆಡ್ ಇತ್ತು ಅಂತಂದ್ರೆ ನಮ್ಮ ಆಫೀಸು ತುಮಕೂರು ಮತ್ತೆ ಬಿಜಾಪುರ ಎರಡು ಕಡೆ ಇದೆ. ಸೊ ಅಂಡ್ ಇನ್ನ ಲೈಕ್ ನನ್ನ ಫ್ರೆಂಡ್ ಕೂಡ ನನ್ನ ಜೊತೆಲಿ ಓದ್ದವನು ನೆಲಮಂಗ್ಲದವನೇ, ಅವನು ಕೂಡ ಇವಾಗ ಜಾಯ್ನ್ ಆಗ್ತಾ ಇದ್ದಾನೆ.
ಅದೇ ರೀತಿ ಒಂದು ಕಾರ್ಯಕ್ರಮಕ್ಕೆ ನಗರಸಭಾಧ್ಯಕ್ಷರಾಗಿರ್ತಕ್ಕಂಥ ಆ ಎನ್ ಗಣೇಶ್ ರವರು, ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾಗಿರ್ತಕ್ಕಂಥ ಆ ನಾಗರಾಜರು ಸರ್ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆ ಮಾಡಿ ಶುಭವನ್ನು ಹಾರೈಸಿ ಹೋಗಿದ್ದಾರೆ ಸರ್.
ಸೊ ಬಹಳ ಜನ ಇದ್ದಾರೆ. It's not like home ಇದೆ. ಸರ್, ಬಹಳ ಜನ ಕೇಳ್ತಾರೆ, ಅಲ್ಲಿಂದ ಬಂದಾದ್ಮೇಲೆ ಎಕ್ಸಾಮ್ ಬರೀಬೇಕು, ಎಕ್ಸಾಮ್ ಬರೀಬೇಕು.
ಸರ್, ಎಷ್ಟು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದ್ದೀರಾ?
ಸೊ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡಿದ್ರೆ ಯಾವ ಉದ್ಯೋಗಗಳಿಲ್ಲ.
ಇವಾಗ ಈಗ ಈ ವರ್ಷ ಸುಮಾರು ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಎಂಬತ್ತೈದಕ್ಕಿಂತ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಅರವತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಮಾಡಿದ್ದೀವಿ ಸರ್.
ಸೊ ನೀವು ಎಕ್ಸಾಮ್ ಹತ್ರ ಬಂದಾಗ ಓದಿದ್ರೆ ಆಬ್ವಿಯಸ್ಲಿ ಪಾಸ್ ಆಗಲ್ಲ. ಅಂಡ್ ಇನ್ನ ಬಹಳ ಜನ ಏನ್ ಕೇಳ್ತಾರೆ, ಸರ್ ಎಕ್ಸಾಮ್ ಪಾಸ್ ಆದ್ಮೇಲೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ? ಸಿಗುತ್ತೆ, ಯಾಕೆ ಸಿಗಲ್ಲ?
ಕಾಲೇಜ್
ಕಾಲೇಜು ಮೊದಲು ತುಂಬಾ ಚಿಕ್ಕ ಕಾಲೇಜು, ತುಂಬಾ ಅಂದ್ರೆ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳಿದ್ದಂತಹ ಕಾಲೇಜು ಇವತ್ತು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ನಮ್ಮ ಸಂಸ್ಥೆ ಆಗಿದೆ.
ಏನೋ ಇಲ್ಲೇ ರಿಜಿಸ್ಟ್ರೇಷನ್, ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಇಲ್ಲಿ ಓದಿರೋರ್ಗೆ ಎಷ್ಟು ರೈಟ್ಸ್ ಇದೆಯೋ ಅಷ್ಟೇ ನಮಗೂ ರೈಟ್ಸ್. ಅಂಡ್ ಬಹಳ ಜನ ಹೇಳ್ತಾರೆ, ಸರ್ ಇಲ್ಲಿ ನಾಲ್ಕೂವರೆ ವರ್ಷಕ್ಕೆ ಮುಗ್ದೋಗುತ್ತೆ.
ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಎಲ್ಲ ಪೋಷಕ ವೃಂದದವರು ಮತ್ತೆ ನಾವು ಕೊಡ್ತಕ್ಕಂಥ ನಮ್ಮ ಎಲ್ಲ ಆ ಉಪನ್ಯಾಸಕರ ಒಂದು ಸಹಕಾರ, ಇದರಿಂದ ನಾವು ನಮ್ಮ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಅನ್ನ ಸೀಟನ್ನು ಪಡ್ಕೊಂಡಿದ್ದಾರೆ, ಸಿ ಎ ನಲ್ಲಿ ಪಡ್ಕೊಂಡಿದ್ದಾರೆ, ಮತ್ತೆ ಅದೇ ರೀತಿ ಜೆ ಇ ನಲ್ಲಿ ಒಳ್ಳೆ ರ್ಯಾಂಕ್ ಅನ್ನ ಪಡ್ಕೊಂಡಿದ್ದಾರೆ.
ನಾಲ್ಕೂವರೆ ವರ್ಷಕ್ಕೆ ಯಾಕೆ ಮುಗಿಯುತ್ತೆ ಅಂತ ನಮಗೂ ಗೊತ್ತಿಲ್ಲ. ಇನ್ ಕೇಸ್ ನೀವು ಗೌರ್ಮೆಂಟ್ ಸೀಟ್ ತಗೊಂಡಿದ್ದೀರಾ ಅಂತ ಅಂದ್ರೆ ಇಲ್ಲಿ ಐದು ವರ್ಷ ಪ್ಲಸ್ ಒಂದು ವರ್ಷ ಇಂಟರ್ನ್ಶಿಪ್, ಒಂದು ಒಂದು ವರ್ಷ ರೂರಲ್ ಸರ್ವಿಸ್, ಗೌರ್ಮೆಂಟ್ ಸರ್ವಿಸ್ ಮಾಡಬೇಕು. ಟೋಟಲ್ ಎಷ್ಟಾಯ್ತು? ಏಳು ವರ್ಷ.
ಅದೇ ರೀತಿ B S C A G ಇಂಥ ಮತ್ತೆ ಪ್ರತಿಷ್ಠಿತ ಹತ್ತು ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಸೀಟನ್ನು ಪಡ್ಕೊಂಡಿದ್ದಾರೆ ಸರ್.
ಬಹಳ ಜನಕ್ಕೆ ಅಸಂಪ್ಷನ್ ಇರುತ್ತೆ, ನಾಲ್ಕು ವರ್ಷಕ್ಕೆ ಮುಗಿಯುತ್ತೆ, ಮೂರು ವರ್ಷಕ್ಕೆ ಮುಗಿಯುತ್ತೆ, ಐದು ವರ್ಷಕ್ಕೆ ಮುಗಿಯುತ್ತೆ. ಆಲ್ಮೋಸ್ಟ್ ಸಿಮಿಲರ್ ಇದೆ. ಅಂಡ್ ನೀವು ಕಾಸ್ಟ್ ಈಗ ಇಂಡಿಯಾದಲ್ಲಿ ಲಕ್ಷ ಇದೆ.
ಹೀಗೆ ನಮ್ಮ ಕಾರ್ಯಕ್ರಮಕ್ಕೆ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಕಾಮಿಡಿ ಕಿಲಾಡಿಗಳಾಗಿರ್ತಕ್ಕಂಥ ವಾಣಿಶ್ರೀ ಗೌಡ ಅವರು ಮತ್ತೆ ಅದೇ ರೀತಿ ಆ ಗಜೇಂದ್ರ ಸರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಆ ಕರೆಸಿದ್ವಿ sir.
ಸೊ ನೀವು ಎಷ್ಟು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ ಹುಡುಗರಿಗೆ ನೀವು ಕಾಂಪಿಟೇಟ್ ಮಾಡ್ತಾರ ಇಂಜಿನಿಯರಿಗೆ ನಲ್ವತ್ತು ಸಾವಿರ ರ್ಯಾಂಕಿಂಗಿಗೆ. ಅಂಡ್ ವಿದಿನ್ ಟೋಟಲ್ ಇನ್ನು ಮಿಕ್ಕಿದ್ದು ಮೂವತ್ತು ಸಾವಿರ ಅಂತ. ಅಂಡ್ ಬಹಳ ಜನಕ್ಕೆ ಗೊತ್ತಿರಲಿ, M B B S is not an dead end.
ಅವರು ಬಂದು ತುಂಬಾ ವಿದ್ಯಾರ್ಥಿಗಳನ್ನ ಮರಂಜಿಸಿದ್ದಾರೆ.
ನೀವು ಯಾರೇ ಹತ್ರ ಹೋದ್ರು ನೀವು ಡಾಕ್ಟರ್ ಅಂತಂದ್ರೆ ಫಸ್ಟ್ ಕೇಳೋ ಪ್ರಶ್ನೆ ಏನು, ಯಾವ ಡಾಕ್ಟ್ರು?
ಅವರಿಗೂ ಸಹ ನಮ್ಮ ಕಾಲೇಜಿನ ಬಗ್ಗೆ ತುಂಬಾ ಅಭಿಮಾನ ಇತ್ತು ಅಂತವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಸರ್.
ಯಾಕೆಂದ್ರೆ ಸ್ಪೆಷಲೈಸೇಷನ್.
ಆಕ್ಚುಲಿ ನಾವು ಕಾರ್ಯಕ್ರಮವನ್ನ ಮೊದಲೇ ಮಾಡಬೇಕು ಅಂತಿದ್ವಿ, ಅನಿವಾರ್ಯ ಕಾರಣದಿಂದ ಈ ಕಾರ್ಯಕ್ರಮವನ್ನು ಮುಂದೂಡ್ಕೊಂಡು ಬಂದಿದ್ವಿ.
ಏನಾದ್ರು ಇಂಡಿಯಾದಲ್ಲೇ ದುಡ್ಡು ಕೊಟ್ಟು ಓದ್ಬೇಕು, ತಿಳ್ಕೊಬೇಕು ಅಂತ ಇದ್ರೆ ಬೆಟರ್ ಅವಾಯ್ಡ್ ಮಾಡಿ.
ನೆಕ್ಸ್ಟ್ ವಿದ್ಯಾರ್ಥಿಗಳನ್ನ ಪ್ರಿಪರೇಷನ್ ಮಾಡ್ತಾ ಇದೀವಿ ಸರ್.
ಯಾಕೆಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಡಿಫಿಕಲ್ಟ್.
ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಆರು ಗಂಟೆವರೆಗೂ ನಮ್ಮ ಕಾಲೇಜಿನಲ್ಲಿ ಓದಿಸಿ ಓ ಎಲ್ಲಾ ವಿದ್ಯಾರ್ಥಿಗಳಿಗೂ ಸಹ ಉತ್ತಮ ಫಲಿತಾಂಶದ ಬಗ್ಗೆ ನಮ್ಮ ನಿರೀಕ್ಷೆ ಇದೆ.
ನೀವು ಎಂ ಬಿ ಬಿ ಎಸ್ ಎಷ್ಟು ಕಾಂಪಿಟೇಷನ್ ಇದೆಯಲ್ಲ, ಪೋಸ್ಟ್ ಗ್ರಾಜುಯೇಷನ್ ಅದು ನೂರರಷ್ಟು ಕಾಂಪಿಟೇಷನ್ ಇದೆ. ಸೊ
ಈ ವರ್ಷ ನಾವು ಪ್ರಥಮ ರ್ಯಾಂಕ್ ಅನ್ನ ಪಡಿಬೇಕು ಅಂತಕ್ಕಂಥ ಉದ್ದೇಶವನ್ನು ಸಹ ಇಟ್ಕೊಂಡಿದ್ದೀವಿ ಸರ್.
ಸರ್, ಪ್ರೊಜೆಕ್ಟರ್ ವರ್ಕ್ ಆಗುತ್ತಾ?
ಸರ್, ಇವತ್ತು ಪ್ರೋಗ್ರಾಮ್ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಆಗ್ತಿದೆ ಸರ್. ಎಲ್ಲ ತುಂಬ ಜನ ಬಂದಿದ್ದಾರೆ ಪ್ರೋಗ್ರಾಮ್ ಮಾಡೋಕ್ಕೆ. ಮಕ್ಕಳದೆಲ್ಲ ಕಾರ್ಯಕ್ರಮ ನೋಡ್ತಾ ಇದ್ದೀವಿ. ಆಮೇಲೆ ನಮ್ಮದು ಒಂದೊಂದು ಸ್ಕಿಟ್ ಇದೆ. ಕರೆಸಿದವರಿಗೂ ಮತ್ತು ಇಲ್ಲಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ನಮ್ಗೆ ಹಳೇದೆಲ್ಲ ನೆನಪಾಯ್ತು. ಯಾಕಂದರೆ ಸ್ಕೂಲ್ ಡೇಸಲ್ಲಿ ವಾರ್ಷಿಕೋತ್ಸವ ಹೆಂಗೆ ಆಗ್ತಾಯಿತ್ತು, ನಾವು ನಾಟಕಕ್ಕೋಸ್ಕರ ಏನು ಹಾತೊರಿತಿದ್ವಿ, ನಾವು ಆ್ಯಕ್ಟಿಂಗ್ ಮಾಡಬೇಕಂತ, ಅದನ್ನೆಲ್ಲ ಒಂಥರ ಮೆಲುಕು ಹಾಕ್ದಂಗೆ ಆಯಿತು. ತುಂಬ ಖುಷಿ ಆಯಿತು ಸರ್.
ವಿದ್ಯಾರ್ಥಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವರಿಗೆ ಯಾವುದ್ರಲ್ಲಿ ನಿಮ್ಗೆ ಆಸಕ್ತಿ ಇದೆಯೋ ಅದರಲ್ಲಿ ಹೋಗ್ತಾ ಇರಿ. ಯಾಕಂದರೆ ಓದು ಬೇಕು, ಅದ್ರ ಜೊತೆ ಏನೇನು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇದೆ, ಎಕ್ಸಾಮ್ ಬರ್ತಾ ಇದೆ, ಫಸ್ಟ್ ಎಕ್ಸಾಮ್ ಕಡೆ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಉಳಿದಿದ್ದೆಲ್ಲ ಕೊಡಿ. ಚೂರು ಆ್ಯಕ್ಟಿಂಗ್ ಮಾಡಿ ಧ್ವನಿ ಹೋಗಿದೆ, ಹಂಗೆ ಗರ ಗರ ಅನಿಸ್ತಾ ಇದೆ.
ಸರ್, ಯಾವ್ದು ಹಳೆ ನೆನಪು ಏನಾದ್ರು ತಾಜಾ ಆಯ್ತಾ ಸರ್ ತಮಗೆ?
ಹಾಗಾಗಿ ಅದೇ ಹಳೆ ನೆನಪದೇ, ನಾನು ಸ್ಕೂಲಿಗೆ ಹೋಗಿದ್ದೆಲ್ಲ ನೆನಪಾಯ್ತು ನನಗೆ. ಯಾಕಂದರೆ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಈ ಥರ ವಾರ್ಷಿಕೋತ್ಸವ ಮಾಡಬೇಕಾದ್ರೆ ನಮಗೆ ಪರೀಕ್ಷೆ ಬಗ್ಗೆ ಯೋಚನೆ ಇರಲಿಲ್ಲ ಆ್ಯಕ್ಚುಲಿ. ಯಾಕಂದರೆ ಸ್ಕಿಟ್ಟು ಅಥವಾ ಹಾಡು ಹೇಳೋದು, ಮಿಮಿಕ್ರಿ ಮಾಡೋದು ಈ ಥರದ್ದು ಜಾಸ್ತಿ ಇತ್ತು ನಮಗೆ. ಅಂದರೆ ಅದನ್ನು ಯಾವಾಗ ನಾವು ಪ್ರೆಸೆಂಟ್ ಮಾಡ್ತೀವಿ, ಯಾರು ಜನ ನೋಡಿ ಚಪ್ಪಳೆ ತಡ್ತಾರೆ, ಆಡಿಯ ಅಂದರೆ ಹುಡುಗರು, ಫ್ರೆಂಡ್ಸು, ಟೀಚರ್ಸ್ ಎಲ್ಲ ಆ ಥರದ್ದು. ಯಾಕಂದರೆ ಮುಂದೆ ನಾವು ಆ್ಯಕ್ಟಿಂಗ್ ಮಾಡ್ಬೇಕು, ಅದೇ ಗುಂಗಲ್ಲಿದ್ವಲ್ಲ, ಹಾಗಾಗಿ.
ಸರ್, ಕಾಲೇಜ್ ಬಗ್ಗೆ ಏನು ಹೇಳ್ತೀರಾ ಸರ್, ವಿದ್ಯಾಟೆಕ್ ಕಾಲೇಜ್ ಬಗ್ಗೆ?
ತುಂಬ ಖುಷಿ ಆಯ್ತು ಸರ್ ಕಾಲೇಜು. ಆ, ಅದೇ ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಓದಿರೋದ್ರಿಂದ ನನಗೆ ತುಂಬ ಖುಷಿ ಆಯ್ತು ಸರ್.
ವರದಿ ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.